Naanugauri ವೀಕ್ಷಕರಿಗೆ ನಮಸ್ಕಾರ. ಇವತ್ತೇನು ರಾಜ್ಯದಾದ್ಯಂತ ಭಾರೀ ಕುತೂಹಲ ಮೂಡಿಸಿರುವಂತಹ ಧರ್ಮಸ್ಥಳದಲ್ಲಿ ಶವವನ್ನು ಹೂತಿಟ್ಟಿರುವಂಥ ಪ್ರಕರಣ ಈಗ ನಿರ್ಣಾಯಕ ಹಂತ ತಲುಪಿದೆ. ಸೋಮವಾರ ವ್ಯಕ್ತಿ ತಾನು ಹೂತಿಟ್ಟಿರುವ ಜಾಗವನ್ನ ತೋರಿಸಿದ್ದಾನೆ. ಮಂಗಳವಾರ ಮತ್ತೆ ಬುಧವಾರ 5 ಸೈಟ್ಗಳೆಲ್ಲ ಪರಿಶೀಲನೆ ನಡೆದಿದೆ. 5 ಸೈಟ್ಗಳಲ್ಲಿ ಏನು ಸಿಕ್ಕಿದೆ, ಯಾವ್ದಾದ್ರು ಬಾಡಿ ಸಿಕ್ಕಿದ್ಯಾ ಅಥವಾ ಏನಾದ್ರು ವಸ್ತುಗಳು ಸಿಕ್ಕಿದ್ಯಾ, ಈ ತರದ ಬಗ್ಗೆ SIT ಅಧಿಕಾರಿಗಳು ಅಧಿಕೃತವಾಗಿ ಏನೂ ತಿಳಿಸಿಲ್ಲ. ಆದ್ರೂ ಸಹ ಫೋರೆನ್ಸಿಕ್ ಅಧಿಕಾರಿಗಳು, ಫೋರೆನ್ಸಿಕ್ ತಜ್ಞರು ಮತ್ತೆ ಪೊಲೀಸರು, SIT ಅಧಿಕಾರಿಗಳು ಮತ್ತೆ ಪೌರ ಕಾರ್ಮಿಕರು ಇವರೆಲ್ಲರ ಸಮ್ಮುಖದಲ್ಲಿ ಕಾರ್ಯಾಚರಣೆ ಮಾತ್ರ ಮುಂದುವರೆದಿದೆ. ಅದರಲ್ಲಿ 1ರಿಂದ 13ರವರೆಗೆ ದೂರುದಾರ ಸ್ಥಳಗಳನ್ನು ಗುರುತಿಸಿದ್ದು, 1ರಿಂದ 5ರವರೆಗೂ ಪರಿಶೀಲನೆ ಮುಗಿದಿದೆ. ಅದರಲ್ಲಿ 13, ಈ 13 ಸಂಖ್ಯೆ ಏನಿದೆ ದೂರುದಾರ ಗುರುತಿಸಿರುವಂತಹ ಸ್ಥಳ ಭಾರಿ ಕುತೂಹಲ ಮೂಡಿಸಿದೆ. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಅಥವಾ ಇಲ್ಲಿ ದೂರುದಾರ ಹೇಳಿರುವ ಪ್ರಕಾರ ಈ 13 ಏನ್ ನಂಬರ್ ಸಂಖ್ಯೆ ಕಾಣಿಸ್ತಾ ಇದೆ, ಇದು ಒಂದೇ ಸ್ಥಳದಲ್ಲಿ ಸಾಮೂಹಿಕವಾಗಿ ಒಂದಷ್ಟು ಹೆಣಗಳನ್ನ ಹೂತಾಕಿದ್ದೀನಿ ಅಂತ ಹೇಳಿದಾನೆ. ಅಂದ್ರೆ 10ಕ್ಕೂ ಹೆಚ್ಚು ಹೆಣಗಳನ್ನ ಇಲ್ಲಿ ಹೂತಾಕಿರುವ ಸಾಧ್ಯತೆ ಇದೆ. ಈ ಸ್ಥಳದ ಬಗ್ಗೆ ಹೆಚ್ಚಿನ ಕುತೂಹಲ ಇದೆ. ಈ ಸ್ಥಳದಲ್ಲಿ ಇದು ಜನನಿಬಿಡ ಪ್ರದೇಶ, ಅಂದ್ರೆ ಜನ ಇಲ್ಲಿ ಯಾವಾಗ್ಲೂ ಓಡಾಡ್ತಾ ಇರ್ತಾರೆ, ಇಲ್ಲಿ ಅಕ್ಕಪಕ್ಕದಲ್ಲಿ ಮನೆ ಇದೆ. ಈ ಜಾಗದಲ್ಲಿ ಹೆಂಗೆ ಹೂತ್ರು, ಏನಾಯ್ತು ಅನ್ನೋ ಬಹಳಷ್ಟು ಜನಕ್ಕೆ ಪ್ರಶ್ನೆ ಇದೆ. ಜೊತೆಗೆ ಮುಖ್ಯವಾಗಿ ಇಲ್ಲಿ ಈ ಜಾಗದಲ್ಲಿ ಕಾರ್ಯಾಚರಣೆನೂ ಸವಾಲಿನದಾಗಿದೆ ಅಂತ ನಮ್ಗೆ ಗೊತ್ತಾಗ್ತಿದೆ. ಯಾಕೆ ಅಂತಂದ್ರೆ ಪಕ್ಕದಲ್ಲೇ ಇಲ್ಲಿ ಮೊದಲು ಇದು ನೇತ್ರಾವತಿ ನದಿ ಜಾಗ, ನದಿ ದಂಡೆ ಮೇಲೆ ಇರುವಂತ ಜಾಗ. ಇಲ್ಲಿ ಫಸ್ಟ್ ಮೊದಲು ಹಳ್ಳ ಇತ್ತು. ಹಳ್ಳ ಇದ್ದಾಗ ತಾನು ಇಲ್ಲಿ ಹೆಣಗಳನ್ನ ಹೂತಾಕಿದ್ದೆ ಅಂತ ದೂರುದಾರ ಹೇಳಿದ್ದಾನೆ. ಆದ್ರೆ 10 ವರ್ಷದ ನಂತರ ಇಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಅಂದ್ರೆ ಈ ಹಳ್ಳನ ಮುಚ್ಚಲಾಗಿದೆ, ಪಕ್ಕದಲ್ಲಿ ಒಂದು ತಡೆಗೋಡೆ ನಿರ್ಮಾಣ ಮಾಡಲಾಗಿದೆ. ತಡೆಗೋಡೆ ನಿರ್ಮಾಣ ಮಾಡಿರೋದ್ರಿಂದ ಇಲ್ಲಿ ಕಾರ್ಯಾಚರಣೆ ಬಹಳ ಸವಾಲಿನದ್ದು. ಯಾಕಂದ್ರೆ ಈಗಾಗಲೇ ಇಲ್ಲಿ ಪೋಲ್ಸ್ ಇದೆ, ಎಲೆಕ್ಟ್ರಿಕ್ ಪೋಲ್ಸ್ ಇದೆ. ಈ ಪೋಲ್ಸ್ ನ ರಿಮೂವ್ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ 5 ಅಡಿ 6 ಅಡಿ ಅಗಿದ್ರೆ ಇಲ್ಲಿ ಸ್ಕೆಲಿಟನ್ ಸಿಗುತ್ತೆ ಅಥವಾ ಇನ್ನೇನಾದ್ರೂ ಸಿಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಯಾಕೆಂದ್ರೆ ಇಲ್ಲಿ ಈಗಾಗಲೇ 6-7 ಅಡಿ ಮಣ್ಣಾಕಿ ಮುಚ್ಚಿರೋದ್ರಿಂದ ಇಲ್ಲಿ 15ರಿಂದ 20 ಅಡಿ ತೋಡ್ಬೇಕಾಗಿರೋ ಸಾಧ್ಯತೆ ಇದೆ. ಈ 13 ಇಲ್ಲಿ ಪರಿಶೀಲನೆ ನಡೆಯುತ್ತೆ ಅನ್ನೋ ಸಾಧ್ಯತೆ ಇದೆ. ಆದ್ರೆ ಎಲ್ಲರ ಕುತೂಹಲ ಇರೋದು ಸ್ನಾನಘಟ್ಟದ ಬಲಭಾಗದಲ್ಲಿ ಕಾರ್ಯಾಚರಣೆ ನಡೀತಿದೆಯಲ್ಲ, ಅಲ್ಲಿ ಮುಗಿದ ನಂತರ 13ರಲ್ಲಿ ಶುರುವಾಗುತ್ತೆ ಅಂತ ಸಾಧ್ಯತೆ ಇದೆ.